ಒಳ ಮೀಸಲಾತಿ ಜಾರಿ ಅಂತೇಳಿ ಮಂಕು ಬೂದಿ ಎರಚಲಾಗಿದೆ. ಕೇವಲ ಚುನಾವಣೆ ಮತಕ್ಕಾಗಿ ಆಯೋಗ ರಚನೆ ಮಾಡಲಾಗಿದೆ. ಕಾಂಗ್ರೆಸ್ ನಾಯಕರ ವಿರುದ್ಧ ಎ ನಾರಾಯಣಸ್ವಾಮಿಯವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿಸೆಂಬರ್ 16ರಂದು ಬೆಳಗಾವಿಯಲ್ಲಿ ಹಕ್ಕೊತ್ತಾಯ ಕಾರ್ಯಕ್ರಮ ಇದೆ. ಡಿಸೆಂಬರ್ 21ರಂದು ಹುಬ್ಬಳ್ಳಿಯಲ್ಲಿ ತಮಟೆ ಚಳವಳಿ ಇದೆ. ಚಿತ್ರದುರ್ಗದಲ್ಲಿ ಕೇಂದ್ರದ ಮಾಜಿ ಸಚಿವರಾಗಿರುವಂತಹ ಎ ನಾರಾಯಣಸ್ವಾಮಿ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಬಂದ್ರೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ಮಂಕು ಬೂದಿಯನ್ನ ಎರಚಿದ್ದಾರೆ. 1 ವರ್ಷ 7 ತಿಂಗಳಾದರೂ ಆ ಬಗ್ಗೆ ಚರ್ಚೆ ಆಗಿಲ್ಲ. ಕೇವಲ ಚುನಾವಣೆ ಮತಗಳಿಗಾಗಿ ಆಯೋಗ ರಚನೆ ಮಾಡಿದ್ರು. ಸುಪ್ರೀಂ ಆದೇಶ ಬಂದ್ರು 3 ತಿಂಗಳಾದರೂ ಯಾವುದೇ ಪ್ರಸ್ತಾವನೆ ಇಲ್ಲ. ಆಯೋಗ ನೇಮಕ ಮಾಡಿದ ಸರ್ಕಾರ ಕುರ್ಚಿ ಟೇಬಲ್ ಕೊಟ್ಟಿಲ್ಲ. ಹಾಗಾಗಿ ಇದೇ 16ನೇ ತಾರೀಕು ಬೆಳಗಾವಿಯಲ್ಲಿ ಹಕ್ಕೊತ್ತಾಯ ಕಾರ್ಯಕ್ರಮ ಇರುತ್ತೆ. 21ರಂದು ಹುಬ್ಬಳ್ಳಿಯಲ್ಲಿ ತಮಟೆ ಚಳವಳಿಯನ್ನ ಮಾಡ್ತೀವಿ, ಸಮುದಾಯದ ಎಲ್ಲ ಬಂಧುಗಳು ಭಾಗಿಯಾಗಬೇಕು ಅಂತ ಹೇಳಿ ನಾರಾಯಣಸ್ವಾಮಿ ಅವರು ಕರೆ ಕೊಟ್ಟಿದ್ದಾರೆ.
2 ತಿಂಗಳು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ, ಇನ್ನು 2 ತಿಂಗಳು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ, ನಮ್ಮನ್ನ ಜೀತದಾಳುಗಳು ಅನ್ಕೊಂಬೇಡಿ. ಮನೆ ಆಳುಗಳಾಗಿ ಈ ರಾಜ್ಯದ ಮಾದರು ಸುಮ್ಮನೆ ಕೈ ಕೊಟ್ಕೊಂಡು ಕೂತಿರ್ತಾರೆ ಅನ್ಕೊಂಬೇಡಿ. ವಿಶ್ವದಲ್ಲಿ 2% 3% ಇರ್ತಕ್ಕಂಥ ಅನೇಕ ಹೋರಾಟಗಾರರು, ಅದು ದಂಗೆಕೋರರು, ಭಯೋತ್ಪಾದಕರು, ಮತ್ತೊಬ್ಬರು ಸರ್ಕಾರಗಳನ್ನು ಕಿತ್ತೊಗ್ದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲ, ದಕ್ಷಿಣ ಭಾರತದಲ್ಲಿ ಇಡೀ ಮಾದಿಗರ ಸಂಘಟನೆ ಆಗ್ತದೆ. ನಮ್ಮ ವಿರುದ್ಧ ಷಡ್ಯಂತ್ರ ಮಾಡುವಂಥ ಸರ್ಕಾರಗಳನ್ನು ಕಿತ್ತೊಗೆದು ಯಾವುದೇ ಕಾರಣಕ್ಕೂ ನಮ್ಮ ಮುಂದೆ ಕಣ್ಮುಂದೆ ಅಧಿಕಾರಕ್ಕೆ ಬರದೇ ರೀತಿ ನಡ್ಕೊಳ್ತೀವಿ. ನಮ್ಮ ಭಾವನೆಗಳಿಗೆ ತಕ್ಕಂತೆ ನಡೆಯುವಂಥ ಸರ್ಕಾರವನ್ನು ಈ ದೇಶದಲ್ಲಿ, ದಕ್ಷಿಣ ಭಾರತದಲ್ಲಿ ತರ್ತೇವೆ. ಇನ್ನು 2 ತಿಂಗಳು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ, ನಮ್ಮನ್ನ ಜೀತದಾಳುಗಳು ಅನ್ಕೊಂಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.